ನಮಸ್ಕಾರ, Kriday Kannada Vlogsಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅತ್ಯಂತ ಪವಿತ್ರವಾದ ಉತ್ಪನ್ನ ಏಕಾದಶಿಯ ಮಹತ್ವ, ಹಾಗೆ ಅದರ ತಿಥಿ, ಪೂಜೆಯ ವಿಧಾನ, ಹಾಗೆ ಪಾರಣ ಕಾಲದ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಹಿಂದೂ ಧರ್ಮದಲ್ಲಿ ಏಕಾದಶಿ ದಿನವನ್ನು ಶ್ರೀಹರಿಯ ಸ್ವರೂಪ ಅಂತ ಪರಿಗಣಿಸಿದ್ದೀವಿ ಅಲ್ವಾ? ಈ ದಿನ ಉಪವಾಸವನ್ನು ಮಾಡೋದ್ರಿಂದ ಶ್ರೀ ಲಕ್ಷ್ಮೀನಾರಾಯಣರ ಕೃಪೆ ದೊರೆಯುತ್ತೆ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಇನ್ನು ಏಕಾದಶಿ ಒಂದು ತಿಂಗಳಲ್ಲಿ ಎರಡು ಬಾರಿ ಬರುತ್ತೆ. ಒಂದು ಶುಕ್ಲ ಪಕ್ಷದಲ್ಲಿ, ಹಾಗೆ ಮತ್ತೊಂದು ಕೃಷ್ಣ ಪಕ್ಷದಲ್ಲಿ. ಹೀಗಾಗಿ ಒಂದು ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರ್ತವೆ. ಪ್ರತಿಯೊಂದಕ್ಕೂ ಅದರದ್ದೇ ಆದ ಒಂದಷ್ಟು ವಿಶೇಷ ಮಹತ್ವ ಇದ್ದೇ ಇರುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಉತ್ಪನ್ನ ಏಕಾದಶಿ ಅಥವಾ ಉತ್ಪತ್ತಿ ಏಕಾದಶಿ ಅಂತಲೂ ಕೂಡ ಕರೀತಾರೆ, ಉತ್ಪತ್ತಿಕಾ ಏಕಾದಶಿ ಅಂತ ಕರೀತಾರೆ. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯ ದಿನ ಈ ಉತ್ಪನ್ನ ಏಕಾದಶಿಯನ್ನು ಆಚರಣೆ ಮಾಡಲಾಗತ್ತೆ. ಇದು ಕಾರ್ತಿಕ ಪೂರ್ಣಿಮೆಯ ನಂತರ ಬರುವ ಮೊದಲ ಏಕಾದಶಿ ಆಗಿರುತ್ತೆ. ಪುರಾಣಗಳಲ್ಲಿ ಹೇಳಿರುವಂತೆ ಈ ದಿನವನ್ನು ಮಾತೆ ಏಕಾದಶಿ ದೇವಿಯ ಅವತರಣವೆಂದು ಆಚರಣೆ ಮಾಡ್ತಾರೆ. ಈ ಕಥೆಯ ಪ್ರಕಾರ ಮಹಾಪಾಪಿ ಮುರಾಸುರ ಎಂಬ ರಾಕ್ಷಸನು ಭಗವಾನ್ ವಿಷ್ಣು ನಿದ್ರಾವಸ್ಥೆಯಲ್ಲಿ ಇದ್ದಾಗ ದಾಳಿ ಮಾಡಲು ಬಂದಿರ್ತಾನೆ. ಆಗ ಭಗವಂತನ ದೇಹದಿಂದ ಒಂದು ಶಕ್ತಿಯ ರೂಪ, ಅದು ಏಕಾದಶಿಯ ದೇವಿ ಪ್ರತ್ಯಕ್ಷಳಾಗಿರ್ತಾಳೆ. ಆಗ ಅವಳು ಮುರಾಸುರನನ್ನ ಸಂಹರಿಸ್ತಾಳೆ. ಆ ದಿನದಿಂದಲೇ ಭಗವಂತನು ಹೇಳ್ತಾನೆ, ಈ ದೇವಿಯ ಸ್ಮರಣೆಯಿಂದ ಮತ್ತು ಉಪವಾಸದಿಂದ ನನ್ನ ಕೃಪೆ ದೊರೆಯುತ್ತೆ ಅಂತ. ಹಾಗಾಗಿ ಏಕಾದಶಿಯ ದೇವಿಯ ಉತ್ಪನ್ನ ಆಗಿರೋದ್ರಿಂದ ಇದನ್ನ ಉತ್ಪನ್ನ ಏಕಾದಶಿ ಅಂತ ಕರೆಯಲಾಗತ್ತೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರ ಉತ್ಪನ್ನ ಏಕಾದಶಿ ಯಾವಾಗ ಬಂದಿದೆ ಅಂತ ನೋಡೋಣ. ಹಿಂದೂ ಪಂಚಾಂಗದ ಪ್ರಕಾರ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯ ತಿಥಿ ನವೆಂಬರ್ ಹದಿನೈದನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ನವೆಂಬರ್ ಹದಿನಾರರಂದು ರಾತ್ರಿ ಎರಡು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಸಂಪ್ರದಾಯದ ಪ್ರಕಾರ ಉದಯ ತಿಥಿ ಮುಖ್ಯವಾಗಿರೋದ್ರಿಂದ ಉತ್ಪನ್ನ ಏಕಾದಶಿ ಉಪವಾಸವನ್ನು ನವೆಂಬರ್ ಹದಿನೈದನೇ ತಾರೀಕು ಶನಿವಾರದಂದು ಆಚರಣೆ ಮಾಡಬೇಕಾಗತ್ತೆ. ಇನ್ನು ಪಾರಣ ಅಂತಂದರೆ ಉಪವಾಸವನ್ನು ಮುರಿಯುವ ಸಮಯ. ಅದು ನವೆಂಬರ್ ಹದಿನಾರನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಹದಿಮೂರು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೆರಡು ನಿಮಿಷದವರೆಗೆ ಇರುತ್ತೆ. ಈ ಸಮಯದಲ್ಲಿ ನಾವು ಉಪವಾಸವನ್ನು ಮರೆಯೋದು ಸರ್ವಶ್ರೇಷ್ಠ ಅಂತ ಹೇಳಲಾಗಿದೆ. ಇನ್ನು ಏಕಾದಶಿಯ ದಿನ ನಾವು ಒಂದಷ್ಟು ಕಾರ್ಯಗಳನ್ನು ಮಾಡಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ನಾವು ಕಂಡುಕೊಳ್ಬಹುದು.
ಏಕಾದಶಿಯ ದಿನ ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮನಸ್ಸನ್ನು ನಾವು ಶುದ್ಧವಾಗಿಟ್ಕೊಳ್ಬೇಕು. ಶ್ರೀಹರಿಯ ಆರಾಧನೆ ಮಾಡುವಾಗ ತುಳಸಿ ಎಲೆಗಳನ್ನು ಭಕ್ತಿಯಿಂದ ಅರ್ಪಿಸಬೇಕು. ಹಣ್ಣುಗಳು, ಹೂವು, ಸಿಹಿ ತಿಂಡಿಗಳು, ಬಟ್ಟೆ, ಧೂಪ, ದೀಪಗಳನ್ನು ಅರ್ಪಿಸಿ ಏಕಾದಶಿಯ ಮಹಾತ್ಮೆಯ ಕಥೆಯನ್ನು ಕೇಳುವುದು ಅಥವಾ ನಾವು ಓದುವುದು ಬಹು ಮುಖ್ಯ ಅಂತ ಹೇಳಲಾಗಿದೆ. ಹಾಗೆಯೇ ಪೂಜೆಯ ಕೊನೆಯಲ್ಲಿ ದೀಪದಿಂದ ಆರತಿಯನ್ನು ಮಾಡಬೇಕು. ಹಾಗೆ ಈ ದಿನ ಭಕ್ತರು ಸಾಮಾನ್ಯವಾಗಿ ಅನ್ನವನ್ನು ತಿನ್ನದೆ ಹಣ್ಣುಗಳು ಅಥವಾ ಫಲಹಾರ ಮಾತ್ರ ಸೇವಿಸ್ತಾರೆ. ಸಾಧ್ಯವಾದರೆ ಅನ್ನದಾನ ಅಥವಾ ಬಟ್ಟೆ ದಾನ ಮಾಡುವುದು ಕೂಡ ಅತ್ಯಂತ ಪುಣ್ಯಕರ ಅಂತ ಹೇಳಲಾಗಿದೆ. ಇನ್ನು ಮುಂದಿನ ದಿನ ಪಾರಣದ ಸಮಯದಲ್ಲಿ ಮೊದಲು ಭಗವಂತನಿಗೆ ಭೋಗವನ್ನು ಅರ್ಪಿಸಿ ನಂತರ ಅದನ್ನು ಪ್ರಸಾದವಾಗಿ ಸ್ವೀಕರಿಸಬೇಕು. ಇನ್ನು ನಾವು ಪೂಜೆಯ ವೇಳೆಯಲ್ಲಿ ಅಥವಾ ಇಡೀ ದಿನ ನಾವು ಉಚ್ಚಾರಣೆ ಮಾಡಬೇಕಾಗಿರುವಂತಹ ಮಂತ್ರ ಯಾವುದು ಅಂತಂದರೆ ಓಂ ನಮೋ ಭಗವತೆ ವಾಸುದೇವಾಯ. ಈ ಮಂತ್ರವನ್ನು ಭಕ್ತಿಪೂರ್ವಕವಾಗಿ ಪಠಣೆ ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ಶಾಂತಿ, ಆತ್ಮಕ್ಕೆ ಶಕ್ತಿ ಹಾಗೆ ಜೀವನಕ್ಕೆ ಆಧ್ಯಾತ್ಮಿಕ ಬೆಳಕು ಕೂಡ ದೊರೆಯುತ್ತೆ. ಇನ್ನು ಏಕಾದಶಿಯ ದಿನ ಉಪವಾಸದಿಂದ ಪಾಪಗಳು ನಿವಾರಣೆಯಾಗ್ತವೆ. ಹಾಗೆ ನಮ್ಮ ಮನಸ್ಸು ಕೂಡ ದೇವನ ಚಿಂತೆಯತ್ತ ತಿರುಗತ್ತೆ. ಇದು ಕೇವಲ ಉಪವಾಸ ಮಾತ್ರವಲ್ಲದೆ ಅದು ಆತ್ಮಶುದ್ಧಿಯ ಹಬ್ಬ ಅಂತಲೇ ಹೇಳಬಹುದು. ಇನ್ನು ಈ ಉತ್ಪನ್ನ ಏಕಾದಶಿಯ ಉಪವಾಸವನ್ನು ಮಾಡೋದ್ರಿಂದ ವಿಷ್ಣುವಿನ ಅಪಾರ ಆಶೀರ್ವಾದ ಹಾಗೆ ಎಲ್ಲ ತೀರ್ಥಯಾತ್ರೆಗಳ ದರ್ಶನಕ್ಕೆ ಸಮನಾದ ಫಲ ದೊರೆಯುತ್ತೆ ಅಂತ ಹೇಳಲಾಗಿದೆ. ಈ ಸಮಯದಲ್ಲಿ ನಾವು ಮಾಡಿದಂತಹ ದಾನವು ಜನ್ಮ ಜನ್ಮಗಳ ಫಲವನ್ನು ನೀಡುತ್ತದೆ. ಹಾಗೆಯೇ ಈ ಉಪವಾಸದ ವೇಳೆ ಮಾಡುವಂತಹ ಜಪ, ತಪಸ್ಸು ಮತ್ತು ದಾನವು ಕೂಡ ಅಶ್ವಮೇಧ ಯಾಗಕ್ಕೆ ಸಮವಾಗುವ ಫಲವನ್ನು ನೀಡುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ಹಾಗಾದರೆ ಈ ನವೆಂಬರ್ ಹದಿನೈದರಂದು ನಾವು ಎಲ್ಲರೂ ಕೂಡ ಭಕ್ತಿ, ಶ್ರದ್ಧೆ ಮತ್ತು ಪ್ರೀತಿಪೂರ್ವಕವಾಗಿ ಉತ್ಪನ್ನ ಏಕಾದಶಿಯನ್ನು ಆಚರಣೆ ಮಾಡೋಣ. ಶ್ರೀಹರಿ ನಿಮ್ಮೆಲ್ಲರ ಮನೆಗಳಲ್ಲಿ ಸದಾ ವಾಸಿಸಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಓಂ ವಿಷ್ಣುವೇ ನಮಃ.